ಕಾಣ್ತಾನೆ ನನ್ನ?
ಹ್ಮ್.
ಹಾ, ಈಗ
ಹೇಗೂ?
ಅಲ್ಲಿ ಹೋಗ್ಲೇನಿ ಇವ ಕರೆಕ್ಟ್ ಕಾಣ್ತಾನೆ.
ಹಾ, ಕರೆಕ್ಟ್. ನೀ ನೀ ಕಾಣಿಸ್ತಿ.
ಸಾಕು ಬಾ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ಏನಾರ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ನಾವು ಹೊಂಟೇವಿ ಶಿರ್ಗುಪ್ಪಿಗೆ. ನಮ್ಮ ಅತ್ತಿ ಮಗಂದೇನ ಫಂಕ್ಷನ್ ಐತೆ ಅಂತ ಹೇಳಿ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೊಂಟೇವಿ. ಸೊ ಇವತ್ತು ಯಾರ್ಯಾರು ಹೊಂಟೇವಪ್ಪ, ನಾವು ಇಲ್ಲಿಂದ ನಮ್ಮ ಊರಿಂದ ಹೊಂಟೇವಿ ಈಗ. ಸೊ ಯಾರ್ಯಾರು ಹೊಂಟೇವಪ್ಪ ಅಂತಂದ್ರೆ, ಇದು ನಮ್ಮ ಅಂಟಿ ಮಗಳ, ಇದು ನಮ್ಮಮ್ಮ, ನಮ್ಮ ಅವ್ವನ ಅವ್ವ, ಇದು ನಮ್ಮ ಅತ್ತಿ. ಮನ್ ಮನ್ ಮನಿ ಓಪನಿಂಗ್ ಅತ್ತಿ ಹಿಂಗ್ ಮಾಡಿ ಹಾಯ್ ಮಾಡಿ ಈ ಕಡೆ ನೋಡು. ಮಣ್ಮಣ್ಣ ಮನಿ ಓಪನಿಂಗ್ ಓಪನಿಂಗ್ ಲಾಕ್ ಹಾಕಿದ್ನಲ್ಲ, ನಮ್ಮ ಅತ್ತಿ ಅದ ನಮ್ಮ ಅತ್ತಿ. ಇಲ್ಲಿ ನಮ್ಮ ಅಮ್ಮ ಬಂದಾಳ. ಆ್ಯಂಡ್ ಇದು ನಮ್ಮ ಮಮ್ಮಿ, ಆ ಕಡೆ ಮಗಲ್ ನಮ್ಮ ತಂಗಿ. ಸೊ ಅಷ್ಟ್ರಿಗೆ ನಾವು ಎಂಟು ಮಂದಿ ಕರೆಕ್ಟ್ ಸೀಟ್ ಆಗ್ಬಿಟ್ಟ ಇವು. ಸೊ ಮಸ್ತ್ ಕುಂತ ಇಲ್ಲಿ ನಮ್ಮ ತಂಗಿ ಅದಾಳ, ನಮ್ಮ ಇನ್ನೊಬ್ಬ ತಂಗಿ, ನಮ್ಮ ಅಂಟಿ ಮಗಳ. ಸೊ ಅಷ್ಟು ಕೂಡಿಸ್ಕೊಂಡ್ರೆ ನೋಡ್ರಿ ಈಗ ಶಿರ್ಗುಪ್ಪಿಗೆ. ಅಲ್ಲಿ ಹೋದ್ ಮತ್ತೆ ಸಿಗ್ತಾನಂತ ಸ್ಟಾರ್ಟ್ ಆಗಿ.
ಎಲ್ಲ ತಂದು ಮಂದಿ ಬಳಗ.
ಸೊ ಈಗ ಬಂದಿ ನೋಡ್ರಿಪ್ಪ ನಮ್ಮ ಅತ್ತಿಯಾರ ಮನೆಗೆ. ನೀವೇನ್ ಮೊನ್ನೆ ನಾವು ಬಂದಿದ್ದೀವಲ್ಲ, ನಾನು ವ್ಲಾಗ್ ಶೇರ್ ಮಾಡಿದ್ನಲ್ಲ, ಸೊ ಅದ ಇದೆ. ಈಗ ನೋಡ್ರಿಪ್ಪ, ಏನಂತಂದ್ರೆ ಇದಿಷ್ಟು ಒಂದ್ ಸ್ವಲ್ಪ ಬುತ್ತಿ ತೊಗೊಂಬಂದಾಳ ಮಮ್ಮಿ, ಅಂದ್ರ ಬುತ್ತಿ ಅಂತೇಳಿ. ಸೊ ಪೂಜೆ ಮಾಡಿ ಏನೋ ಹೋಗ್ಬೇಕಂತ ಒಳಗ. ಅತ್ತಿ ಬಂದ್ಯಾ? ನಮ್ಮ ಫಸ್ಟ್ನೇ ಅತ್ತಿ ರೀ, ದೊಡ್ಡ ಅತ್ತಿ. ಸೊ ಇದು ನಮ್ಮ ಅಂಟಿ ರೀಪ, ಲಕ್ಷಣ ಅಂಟಿ. ಸೊ ಅಂದ್ರ ಬುತ್ತಿ ಪೂಜೆ ಮಾಡತ್ತೆ. ನಿಮ್ಮ ಅವ್ವ ಬಂದ್ಲಡು, ಬಂದಿವ.
ಆರಾಮದೇನವ ನೀವು?
ನಮ್ಮಮ್ಮನ ಫಸ್ಟ್ನೇ ಮಗಳ್ರಿ. ಈಗ ಪೂಜೆ ಮಾಡ್ದಾಕಿ ಈ ಅತ್ತಿ ಮಗಳು, ಆ ನಮ್ಮ ಅಂಟಿ ಮಗಳು ಈ ಹುಡುಗಿ ನೋಡ್ರಿ. ಇದು ನಾಲ್ಕು ಜನ್ರೇಷನ್ ಇಲ್ಲೇ ಅದಾವ. ಅಂಟಿ ಆರಾಮದಿಯಾ? ಹಾ. ಸೊ ಇದು ಮಮ್ಮಿ ಮಾಡ್ಕೊಂಬಂದ ಅಡಿಗೆ ರೀಪ. ಏನೆಲ್ಲ ಮಾಡ್ಕೊಂಬಂದಳಪ್ಪ ಅಂದ್ರೆ ಮೊಸರು, ಖಾರ, ಬದ್ನಿಕಾಯಿ ಪಲ್ಯ, ಮಡಿಕೆ ಕಾಳು ಪಲ್ಯ, ಇದು ಜುನಕದ ವಡೆ. So this is what today's lunch. Aunty ಕಟ್ಟಿದಿ ಕಟ್ಟಿದಿ. ಇದು ನಮ್ಮ ಅತ್ತಿ ಫೋನ ಇಲ್ಲಿ ಕುಂತಾಳ. ಈ ಕೊಳ್ಳ ನಕ್ಲಸ್ ಹಾಕೊಂಡಾಳ ಆ ಅತ್ತಿ ಫೋನ್, ಆ ಅತ್ತಿ ಫೋನ್ ಇದೆ. ಸೊ ನಮ್ಮ ಅತ್ತಿ ಫೋನ್ ವ್ಲಾಗ್ ಮಾಡತ್ತೇನೆ. ಹಂಗೆ ಕಾಮಿಡಿ ಮಾಡಿದ್ಯಾ. ಅಲ್ಲೆಲ್ಲ ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಬದ್ನಿಕಾಯಿ ಹಿಂಗೆಲ್ಲ ಹಾಕ್ಯಾರ. ಇದು ದಾಸ್ತಾನ ಹಾಕಿಡಕ ಅಂದ್ರೆ ಜಾಡ್ನಿ ಇಡೋದಂತ ಹೇಳಿ. ಸೊ ನಮ್ಮ ಅತ್ತಿ, ನಮ್ಮ ಅವ್ವ, ನಮ್ಮಮ್ಮ, ನಮ್ಮ ಈ ಅತ್ತಿ ಬಂದಾಳ ನೋಡ್ರಿ. ಇದ ಬಿಳೆತಲಿ ಅತ್ತಿ, ಈ ಅತ್ತಿ, ಆ ಅತ್ತಿ ಆಗಲ್ ತೋರ್ಸೇನಿ. ಸೊ ಇವ್ರು ಕೆಲಸ ಮಾಡ್ತಾರ. ನೀ ಏನ್ ಮಾಡ್ತೀನಿ? ಖಾಲಿ ಕುಂತಿಯಲ್ಲ.
ಯಾವಾಗೈತಿ?
ಯೂಟ್ಯೂಬ್ ಯೂಟ್ಯೂಬ್ ಇದೆ. ಕೊತ್ತಂಬರಿ ಸೋಸ್ಕೊಂತ ಕುಂತಾರ್ರಿಪ್ಪ. ಸೊ ಮತ್ತ ಅಲ್ಲಿ ಅಮ್ಮದು ಮಾತಾಡ್ಕೊಂತ ಕುಂತಾರ ಈ ಕಡೆ ಮನ್ಯಾಗ. ಸೊ ಇದು ರಾತ್ರಿ ಲಾಗ. ಇದನ್ನ ಅಯ್ಯೋ ಪರ್ಜಿ ಹಾಕ್ಯಾರ, ತೋರಿಸ್ತಾನಂತ ನಿಮ್ಗೆ ಮತ್ತೆ. ಸೊ ಬಸ್ ಬಂದು ನಿಂತೈತಿ ಇಲ್ಲೇ. ನಾಳೆ ಫಂಕ್ಷನ್ ಎಲ್ಲ ಇಲ್ಲೇ ಐತಿ, ನಾ ತೋರಿಸ್ತಾನಂತ ಮತ್ತೆ. ಈಕಿ ಬಂದ ನೋಡ್ರದ ಕೀರ್ತಿ, ಕಿಪ್ಪಿ ಕೀರ್ತಿ. ಈಕೆ ಹೆಸರು ಕಿಪ್ಪಿ, ಈಕೆ ಹೆಸರು ಕೀರ್ತಿ ರೀ. ನಾವೇ ಈಕಿ ಕಿಪ್ಪಿ ಕೀರ್ತಿ ಅಂತ ನಾಮಕರಣ ಮಾಡಿ. ಅಗಿನ ಕೊಡದಿ ಹೆಂಗ್ ಮಾತಾಡಿದೆ? ಏ ಅಗಿನ ಕೊಡದಿ, ಅಗಿನ ಕೊಡದಿ, ಏ ಅಗಿನ ಕೊಡದೆ ಅಪ್ಪಾಜಿ. ಕುಂಬಳಾಸ್ತೀಯ ನಿಂದ ಕಡಿತೇನೆ, ನಿನ್ನ ಕಡಿತೇನೆ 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 ಕಡಿತೇನೆ. ನಿಂದ ಇಲ್ಲಿ ನೋಡಿ, ನಿನ್ಗ ಹಸ್ತಾನ ಸುಮ್ಳ ನೋಡಿ, ನಿನ್ಗಸ್ತಾನ ನಿನ್ಗ ಹಸ್ತಾನ ಸುಮ್ಳ. ನಿನ್ಗ ಹಚ್ಚಿದೆ ಎಲ್ಲ ನಿನ್ಗ ಹಚ್ಚಿದೆ. ಸೊ ಎಲ್ಲಾರು ನಮ್ಮ ಫ್ಯಾಮ್ಲಿ ಎಲ್ಲಾರು ಕೂಡೈತಿ. ನಮ್ಮ ಮೂರು ಜನ ಅತ್ತಿಯಾರ ಅಂದ್ರೆ ನಮ್ಮ ಅತ್ತಿ ಅಂತೂ ಇಲ್ಲಿ ಯಾಕೆನ, ಈ ಅತ್ತಿ ಫಸ್ಟ್ನೇ ಅತ್ತಿ, ಆ ಅತ್ತಿ ಸೆಕೆಂಡ್ ಅತ್ತಿ, ಮೂರನೇ ಅತ್ತಿ ನಾಳೆ ಫಂಕ್ಷನಿಗೆ ಬರ್ತಾಳೆ. ನಾಲ್ಕನೇ ಅತ್ತಿ ಮಗಂದ ಫಂಕ್ಷನ್ ಇದೀಗ. ಸೊ ಈ ಆಂಟಿ ಏನು ಈ ಆಂಟಿ ಏನೈತಲ್ರಿಪ್ಪ, ಇವ್ರು ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ನೋಡ್ತಾರೆ, ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡಿ. ಇವ್ರು ನಮ್ಮ ಅತ್ತಿ ಮಗಳು, ಈ ಈ ಅತ್ತಿ ಅದಾಳಲ್ಲ, ಈ ಅತ್ತಿ ಮಗಳು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿಪ್ಪ ಅವ್ರು. ಸಬ್ಸ್ಕ್ರೈಬರ್ ಅಂತಂದ್ರೆ ನನ್ನ ವಿಡಿಯೋಸ್ ದಿವಸ ನೋಡ್ತಾರಂತ ಅಂತ ಅರ್ಥ. ಆಂಟಿ ಹಾಯ್ ಅಂತ ಹೇಳ ಸಾಕು. ಈ ಆಂಟಿ ಲಗ್ನದಾಗ ನಾವು ಒಂದೇತ ಇದ್ದೆ ನೋಡ್ರಿಪ್ಪ. ಇವ್ರೆಲ್ಲ ಇವರು ಮೂರು ಜನ ಆಕಿ ಮಕ್ಳು. ಇದು ಇದು ನಾಲ್ಕನೇದ್ದು, ಮೂರನೇದ ಮೂರನೇದ ಕ್ಯಾಟ್ಲಲ್ಲಿ ಅದಾಳ ಈಕಿ. ಈಕಿ ಲಾಸ್ಟ್ನೇ ಮಗಳು, ಈಕಿ ಐದನೇ ಮಗಳು. ಐದು ಮಂದಿ ಹೆಣ್ಮಕ್ಳು ನಮ್ಮ ಅಂಟಿಗೆ. ಏನು ಹೇ ಇವ್ರೆಲ್ಲ ನಮ್ಮ ಅಂಟಿ ಮಕ್ಳು ಬಿಡ್ರಿ. ಈಕಿ ಮಧು, ಈಕಿ ಮಧು ಮಧು ಯಾಕೆ ಇವರ ಇವ್ರ ಯಾಕೆ ಅಂತ ಹೇಳ್ತಾನಪ್ಪ ಅಂತಂದ್ರೆ ನಿಮ್ಗೆ ಹೊಸದಾಗಿ ನೋಡಾರ ಗೊತ್ತಾಗಲ್ಲ ಅಂತ ಹೇಳಿ, ಇವ್ರು ಯಾರು ಇವ್ರು ಯಾರು ಅಂತ ಅಂತ ಹೇಳಿ ಅಷ್ಟೇ. ಭಾಳ ದಿನದಿಂದ ನಾನು ಲಾಗ್ ಮಾಡಕತ್ತಿದ್ರಪ್ಪ ಅಂದ್ರೆ you will get to know. ಇವ್ರ ಮಕ ನೋಡಿದ್ರೆ ಅಷ್ಟೇ. ಮುಂದೆ ಸಿಗ್ತಾನಂತ ಸೆಟ್ ಆಗ್ಯಾರ.
ಏ ಹೆಂಗ್ ಮಾಡಿದ್ಲ ಹಿಂದರ್ಶಕ ಚಿಗುರು ಬಿಸಿ ಹೋದ್ಯಾ?
ಹಾಂ, ಸೀದಾ ನಾವು ಅಲ್ಲಿಗೆ ಹೋದಿವಿ, ಅವ್ರ ಮನೆಗೆ ಹೋದಿವಿ ಸೀದಾ.
ಅಲ್ಲಿ ಅಲ್ಲಿ ಆಯ್ತದ ಒಂದ ರೋಡಲ್ಲ ಇದು.
ವಿಡಿಯೋ ಮೊದ್ಲಕ್ ಮಾಡಂತೇಳಿ ನಮ್ಮ ಯೂಟ್ಯೂಬಿಗೆ ಬರ್ಬೇಕು.
ನಾನ ಕಾಣಂಗಿಲ್ಲ. ಏ ಬಾರಿ.